ಇದೆಲ್ಲ ಆಗ್ತಿರೋದೇ BJP ಅವರಿಂದ ಅನ್ನೋದು ಕಾಂಗ್ರೆಸ್ ನಾಯಕರ ಆರೋಪ. ಧರ್ಮ ಸಂಘರ್ಷ ಆಗ್ಲಿ ಅಂತ ಒಡಕು ಮೂಡಿಸ್ತಾರೆ BJP ಅವರು. ಸರ್ಕಾರದ ಒಳ್ಳೆ ಕೆಲಸ ನೋಡಿ ಬಿಜೆಪಿಗೆ ನಿದ್ದೆ ಬರ್ತಿಲ್ಲ, ಅದಕ್ಕೆ ಆರೋಪ ಮಾಡ್ತಿದ್ದಾರೆ ಅಂತ ಸಚಿವ ಕೆಜೆ ಜಾರ್ಜ್ ಅವರು ಹೇಳಿದ್ರೆ, ಧರ್ಮ ಸಂಘರ್ಷದಲ್ಲಿ ಇವರು ಬೇಳೆ ಬೇಯಿಸ್ಕೊಳ್ತಾರೆ ಅಂತ ಎಚ್ ಕೆ ಪಾಟೀಲ್ ಹೇಳಿದ್ರು. ಕೋಮು ಪ್ರಚೋದನೆ ಮಾಡುವವರೇ BJP ಅವರು ಅಂತ ಎಚ್ ಸಿ ಮಹದೇವಪ್ಪನವರು ಅಂತಾರೆ.
ಯಾರು ಅದಕ್ಕೆ ನಾನು ನಿಮ್ಗೆ ಹೇಳಿದೆ, ನಮ್ಮ ಕಾನೂನು ಸುವ್ಯವಸ್ಥೆ ಇದೆ. ಆ ಥರ ಯಾರಾದರೂ ಕೂಗಿದರೆ ನೋಡಿ, ಆ ಥರ ಕೂಗಿದರೆ ಆ ಕೂಗಿದವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ತಗೊಳ್ತಾರೆ. ನೀವ್ಯಾಕೆ ಅದನ್ನ ನನಗೆ ಕೇಳ್ತೀರಾ? ನಾವು ಏನೇ ಇದ್ರೂ ಸಮೇತ ಅದಕ್ಕೆ ರಾಜಕೀಯ ಬಣ್ಣ ಕೊಡದೆ ಅದು ಏನು ಸಮಸ್ಯೆ ಅದನ್ನು ಕೂತುಬಿಟ್ಟು ಅದನ್ನು ಪರಿಹಾರ ಮಾಡುವಂಥ ಕೆಲಸ ನಮ್ಮವರೆಲ್ಲ ಮಾಡ್ತಾ ಇದ್ದಾರೆ. ಎಲ್ಲ ಸರ್ಕಾರಗಳು ಕೇಸುಗಳೆಲ್ಲ ಹಿಂದೆ ತಗೊಂಡಿದ್ದಾರೆ. ಅದನ್ನು ಕೇಸುಗಳು ಹಿಂದೆ ತಗೋಬೇಕಾದ್ರೆ ಪ್ರೊಸೀಜರ್ಸ್ ಇದೆ. ನಾನು ಹೋಮ್ ಮಿನಿಸ್ಟರ್ ಆಗಿದ್ದು ಎಲ್ಲ ಧರ್ಮದವರು ಇರ್ತಾರೆ, ಎಲ್ಲರೂ ಇರ್ತಾರೆ. ಅವ್ರನ್ನೆಲ್ಲ ಎಲ್ಲರಿಗೂ ಒಂದು ಪಕ್ಷ ನೋಡ್ಬಿಟ್ಟು ಅಥವಾ ಜಾತಿ ನೋಡ್ಬಿಟ್ಟು ಮಾಡ್ಲಿಕ್ಕೆ ಆಗೋದಿಲ್ಲ. ನೋಡಿ, ನಮ್ಮಲ್ಲಿ ಎಲ್ಲ ಸಮಾಜದವರು ಇರ್ತಾರೆ. ಅದು ಸರ್ವಧರ್ಮದ ಬಿಟ್ಟು ನಮ್ಮ ಕುವೆಂಪು ಅವರು ಏನು ಹೇಳಿದ್ರು ನೀವು ಕೇಳಿದ್ರಲ್ಲ, ಇದು ಹೂವಿನ ತೋಟ, ಸರ್ವಧರ್ಮದ ಎಲ್ಲ ಧರ್ಮದವರು ಇರ್ತಾರೆ.
BJPಯವರು ಧರ್ಮ ಸಂಘರ್ಷ ಆಗಬೇಕು ಅಂತಾರೆ, ಸಮಾಜದಲ್ಲಿ ಒಡಕು ನಿರ್ಮಾಣ ಆಗಬೇಕು ಅಂತಾರೆ, ಕಂದಕ ನಿರ್ಮಾಣ ಆಗಬೇಕು ಅಂತಾರೆ. ತನ್ಮೂಲಕ ರಾಜಕೀಯ ಬೆಳೆ ಬೇಯಿಸ್ಕೋಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ದಾರೆ. ಧರ್ಮಸ್ಥಳ ವಿಚಾರದಲ್ಲಿ ಅವ್ರು ಏನೇನು ಎಷ್ಟೆಷ್ಟು ಮಾಡ್ತಾಯಿದ್ದಾರೆ ನೋಡ್ತಿದ್ದೀರಲ್ಲ. ಮಟ್ಟಣ್ಣವ್ರು ಯಾರು, ತಂಬರೋಡಿ ಯಾರು, ಇವರು ನಮ್ಮ ಪಾರ್ಟಿಯವರ? ಉತ್ತರ ಕೊಡಬೇಕು BJP ಅವರು.
ಧಾರ್ಮಿಕ ಆಚಾರ ವಿಚಾರಗಳು ಆಯಾ ಸಮುದಾಯಗಳಿಗೆ ಮುಕ್ತವಾಗಿ ಇರ್ತಕ್ಕಂಥ ಒಂದು ಆಚರಣೆಗಳು. ಯಾವ ಥರ ನಾವು ನಡ್ಕೋಬೇಕು ಅನ್ನೋ ಪರಿಜ್ಞಾನ ಇಲ್ಲ. ಮತ್ತು ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥ ನಾವುಗಳು ಧರ್ಮ ರಾಜಕೀಯ ವಿಷಯ ಅಲ್ಲ. ಅದರ ಧರ್ಮದ ಒಳಗಡೆ ರಾಜಕೀಯ ತಗೊಂಡೋಗಿ ಪ್ರತಿಯೊಂದಕ್ಕೂ ರಾಜಕೀಯ ಮಾಡಿಕೊಂಡು ಈ ಜನರ ಜೀವನದಲ್ಲಿ ಚೆಲ್ಲಾಟ ಆಡೋದು ಸರಿಯಲ್ಲ. ಕೋಮು ಭಾವನೆಗಳನ್ನು ಕೆರಳಿಸೋದು, ಉದ್ರೇಕಕಾರಿ ಭಾಷಣ ಮಾಡೋದು, ಭಾವನಾತ್ಮಕ ಸೂಕ್ಷ್ಮ ವಿಷಯಗಳನ್ನು ಪ್ರಚೋದನೆ ಮಾಡೋದು, ಇದು ಸರಿಯಾದ ಕ್ರಮ ಅಲ್ಲ.
It is highly condemnable. ಯಾರೇ ಮಾಡಿದರೂ ಅದು ಖಂಡನೀಯ, ಅದು ಶಿಕ್ಷೆಗೆ ಅರ್ಹರವರು. Law will not keep.
ಈ ಮಧ್ಯೆ ಈ ಪಟ್ಟಿಗೆ ಇನ್ನೊಂದು ಬೆಳವಣಿಗೆ ಸೇರಿಕೊಳ್ತಾ ಇದೆ. ಕ್ರಿಶ್ಚಿಯನ್ ಸಮುದಾಯದ ಕಾರ್ಯಕ್ರಮವೊಂದರಲ್ಲಿ ಮುಖ್ಯಮಂತ್ರಿಗಳು ಭಾಗಿಯಾಗಿದ್ದರು. ಆರ್ಚ್ ಬಿಷಪ್ ಮಚಾಡೋ ಅವರಿದ್ರು. ಡಾಕ್ಟರ್ ಪೀಟರ್ ಮಚಾಡೋ, ಬೆಂಗಳೂರು ಪ್ರಾಂತ್ಯದ ಆರ್ಚ್ ಬಿಷಪ್. ಅವರು ಮಾತನಾಡುವಾಗ BJP ಜಾರಿಗೆ ತಂದಿರುವ ಮತಾಂತರ ನಿಷೇಧ ಕಾಯ್ದೆಯನ್ನ ವಾಪಸ್ ಪಡೀರಿ, ಚುನಾವಣೆಯಲ್ಲಿ ನೀವು ಕೊಟ್ಟ ಭರವಸೆಯಾಗಿತ್ತಿದು, ಮತಾಂತರ ನಿಷೇಧ ಕಾಯ್ದೆ ನಮಗೆ ಮಾರಕವಾಗಿದೆ ಅಂದ್ರು. ಅಧಿಕಾರಕ್ಕೆ ಬಂದ್ರೆ ಮತಾಂತರ ನಿಷೇಧ ಕಾಯ್ದೆಯನ್ನು ವಾಪಸ್ ಪಡಿತೀವಿ ಅಂತ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಮಾತು ಕೊಟ್ಟಿದ್ರು. ಈಗ ವಾಪಸ್ ಪಡೀರಿ ಅದನ್ನ. ಕ್ರೈಸ್ತರು ಯಾವಾಗಲೂ ಬಲವಂತದ ಮತಾಂತರ ಮಾಡೋದಿಲ್ಲ, ಮತಾಂತರ ನಿಷೇಧ ಕಾಯ್ದೆ ನಮಗೆ ಮಾರಕವಾಗಿದೆ ಅಂದ್ರು. ಅದಕ್ಕೆ ಮುಖ್ಯಮಂತ್ರಿಗಳು ಕಾನೂನು ತಜ್ಞರ ಸಲಹೆ ಪಡೆದು ಸೂಕ್ತ ನಿರ್ಧಾರ ಕೈಗೊಳ್ತೀವಿ ಅಂದ್ರು. ನಿನ್ನೆ ಸೇಂಟ್ ಮೇರಿಸ್ ಕಾರ್ಯಕ್ರಮವೊಂದರಲ್ಲಿ ಮಾತಾಡಿದ್ರು.
ನಮ್ಮ ಹಿಂದಿನ ಸರ್ಕಾರ ತಂದಂಥ ಮಸೂದೆ ನಾವು ಮತಾಂತರ ಮಾಡ್ತೀವಿ ಅಂದ್ಕೊಂಡು ಮಾಡಿದಂಥ ಮಸೂದೆ ತಾವು ವಾಪಸ್ ತಗೊಳ್ತೀರಿ ಅಂದ್ಕೊಂಡು ನಮ್ಗೆ ಆಶ್ವಾಸನೆ ಕೊಟ್ಟಿದ್ದೀರಿ ಮತ್ತು ಅದು ಕೂಡ ನೀವು ಮುಂದುವರಿಸಿ ನಮಗೂ ಕೂಡ ಈ ಕರಂಕುಶ ಒಂದು ರೀತಿಯಲ್ಲಿ ನಮಗೆ ತಲೆ ತಗ್ಗಿಸುವಂಥದ್ದು ಮಾಡೋದು, ಅದನ್ನು ತೆಗಿಬೇಕು ಮಾಡ್ತೀವಿ. ಯಾವುದೂ ರೀತಿಯಲ್ಲಿ ನಾವು ರಭಸದಿಂದ ಅಥವಾ ಒತ್ತಡದಿಂದ ನಾವು ಮತಾಂತರ ಮಾಡುವುದಿಲ್ಲ. ಅಷ್ಟೇ ಅಲ್ಲರಿಗೆ ಜನರಿಗೆ ನಾವು ಆಶೆ ತೊಡ್ಡಿ ಬಹುಶಃ ನಾವು ಕೂಡ ಮಾಡುವುದಿಲ್ಲ. ಮಾಡಿದರೆ ನೀವು ಸರ್ಕಾರದ ಕಾಯ್ದೆ ಪ್ರಕಾರ, ನಿಯಮ ಪ್ರಕಾರ ನೀವು ಕೂಡ ಬಹುಶಃ ನಮ್ಮ ಮೇಲೆ ಆಕ್ಷನ್ ತಗೊಳ್ಬೋದು. ಆದರೆ ಒಂದು ಮಸೂದೆ ಮತಾಂತರ ಆಂಟಿ ಕನ್ವರ್ಷನ್ ಲಾ ತಂದುಕೊಂಡು ನಾವು ಭಯೋತ್ಪಾದಕರ ಹಾಗೆ ಅಥವಾ ನಾವು ದ್ರೋಹಿ ಹಾಗೆ ಅಂದ್ಕೊಂಡು ಇಲ್ಲ. ಇತ್ತೀಚಿನ ಕಾಲದಲ್ಲಿ ಬಹುಶಃ ನಾರ್ತ್, ನಮ್ಮ ಉತ್ತರ ಭಾರತದಲ್ಲಿ ಬಹಳಷ್ಟು ರಾಜ್ಯಗಳಲ್ಲಿ ಅವರು ಮತಾಂತರ ಈ ಒಂದು ಮಸೂದೆ ತರ್ತಾ ಇದ್ದಾರೆ. ಯಾಕಂದರೆ ಕ್ರಿಸ್ತರು ಅವ್ರು ಮಾಡುವಂಥ ಕೆಲಸದಲ್ಲಿ ಇತರರಿಗೆ ಮೋಸ ಮಾಡ್ತಾರೆ ಅಂದ್ಕೊಂಡು.
ನಾನು ಈ ಸಂದರ್ಭದಲ್ಲಿ ಪೀಟರ್ ಮಚಾಡೋ ಅವರು ಹೇಳಿರ್ತಕ್ಕಂಥ ಕೆಲವು ವಿಚಾರಗಳಿದಾವಲ್ಲ, anti conversion bill ಅದ್ರ ಬಗ್ಗೆ ಲೀಗಲ್ ಒಪಿನಿಯನ್ ತಗೊಂಡು ಕೂಡಲೇ ಅದಕ್ಕೆ ಅಗತ್ಯ ಕ್ರಮವನ್ನು ತಗೊಳ್ತೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಮ್ಮ ಕಾಂಗ್ರೆಸ್ ಬೀಟ್ನ ರಿಪೋರ್ಟರ್ ಮಾರುತೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಕಾಂಗ್ರೆಸ್ನಲ್ಲೇ ಚರ್ಚೆ ಆಗ್ತಾ ಇದೆ ಇದು. ಅಂದರೆ ಯಾವುದು ಸ್ವೀಟ್ ಸ್ಪಾಟ್ ಅಲ್ಲ, ಧರ್ಮ ಅನ್ನುವಂಥದ್ದು ಕಾಂಗ್ರೆಸ್ಸಿಗೆ ಯಾವಾಗಲೂ ಅಂದರೆ ಇಕ್ಕಟ್ಟಿಗೆ ಸಿಲುಕಿಸುವಂಥ ವಿಷಯ. ಅದು BJP ಅವ್ರ ಕೈಗೆ ಅಸ್ತ್ರ ಕೊಡುವಂಥದ್ದು. ಕಾಂಗ್ರೆಸ್ನ ಒಳಗೆ ಇದು ಚರ್ಚೆ ಆಗ್ತಾ ಇದೆ ಅಂತ ಸುದ್ದಿ ಹಾಕಿದ್ದೀರಿ ನೀವು. ಏನು, what is the status?
ಖಂಡಿತ ಹೌದು. ಅಲ್ಲ, ಖಂಡಿತ ಹೌದು. ಕಾಂಗ್ರೆಸ್ ಸರ್ಕಾರದ ಒಳಗೆ ಆಗ್ತಾ ಇರುವಂತಹ ಬೆಳವಣಿಗೆಗಳಿದು. ಅಂದರೆ ಧರ್ಮಸ್ಥಳದ ಪ್ರಕರಣದಲ್ಲಿ ಸ್ವತಃ ಕಾಂಗ್ರೆಸ್ ಶಾಸಕರಿಗೆ ಅಸಮಾಧಾನ ಇತ್ತು. ಆ ಕಾರಣಕ್ಕಾಗಿಯೇ ಶಾಸಕಾಂಗ ಪಕ್ಷದ ಸಭೆಯಲ್ಲೂ ಕೂಡ ಕೆಲ ಶಾಸಕರು ಪ್ರಸ್ತಾಪ ಮಾಡಿದ್ರು. ಅಂದರೆ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂಥ ತೀರ್ಮಾನಗಳು ಶಾಸಕರುಗಳಿಗೆ ಕ್ಷೇತ್ರದಲ್ಲಿ ಅದರ ಪರಿಣಾಮಗಳನ್ನು ಎದುರಿಸ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಪದೇ ಪದೇ ಇಂಥ ಘಟನೆಗಳ ಬಗ್ಗೆ ಸೂಕ್ಷ್ಮವಾದ ಹೆಜ್ಜೆಯನ್ನು ಇಡಬೇಕು ಅನ್ನುವಂತಹ ಅಭಿಪ್ರಾಯಗಳನ್ನು ಶಾಸಕಾಂಗ ಪಕ್ಷದ ಸಭೆಯಲ್ಲೇ ಮಾಡಲಾಗಿತ್ತು. ಇದರ ಜೊತೆ ಜೊತೆಗೆ ಸರ್ಕಾರ ಬಂದಾಗ್ಲಿಂದಲೂ ಆಗಿರ್ತಕ್ಕಂಥ ಬೆಳವಣಿಗೆಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಸರ್ಕಾರ ಬರ್ತಿದ್ದ ಹಾಗೆ ಡಿಜೆಹಳ್ಳಿ ಕೆಜೆಹಳ್ಳಿ ಗಲಭೆ ಪ್ರಕರಣವನ್ನು ವಾಪಸ್ ತೆಗೆದುಕೊಳ್ಬೇಕು ಅನ್ನುವಂಥ ಮನವಿಗಳು ಗೃಹ ಸಚಿವರಿಗೆ ಬರ್ಲಿಕ್ಕೆ ಶುರುವಾಯಿತು. ಆದರೆ ಅದು ಅಂತಿಮ ಹಂತಕ್ಕೆ ಬರಲಿಲ್ಲ. ಆದರೆ ಹುಬ್ಳಿ ಗಲಭೆ ಕೇಸನ್ನು ವಾಪಸ್ ಪಡೆದ್ರು, ಅದು ಕೋರ್ಟ್ನಲ್ಲಿ ಸರ್ಕಾರಕ್ಕೆ ತಿರುಗೇಟು ಆಯಿತು.
Yes,
ಅಂದರೆ ಸರ್ಕಾರದ ತೀರ್ಮಾನವನ್ನು ಹೈಕೋರ್ಟ್ ರದ್ದುಗೊಳಿಸಿತು. ಆ ಒಂದು ಪ್ರಕರಣವು ಕೂಡ ಸರ್ಕಾರಕ್ಕೆ ಹಿನ್ನಡೆ ಆಯಿತು. ಅಂದರೆ ಸರ್ಕಾರ ಬಂದಾಗ್ಲಿಂದಲೂ ಕೂಡ ಇಂಥ ಬೆಳವಣಿಗೆಗಳು ಆಗ್ತಾನೇ ಇದ್ದಾವೆ. ಅಂದರೆ ಮುಸ್ಲಿಂ ಸಮುದಾಯದ ಯಾವುದೇ ಪ್ರಕರಣಗಳಲ್ಲಿ ಸರ್ಕಾರ ಹಾರ್ಶ್ ಆಗಿ ಡಿಸಿಷನ್ ಮಾಡಲ್ಲ, ನೇರ ನೇರ ಕ್ರಮಗಳನ್ನು ತೆಗೆದುಕೊಳ್ಳೋದಿಲ್ಲ. ಸೊ ಕಾಂಗ್ರೆಸ್ ಬಂತು ಅಂದರೆ ಮುಸ್ಲಿಂ ಸಮುದಾಯದವರು ತಮ್ಮದೇ ಸರ್ಕಾರ ಬಂದಿದೆ ಅನ್ನುವ ರೀತಿಯಲ್ಲಿ ನಡವಳಿಕೆಗಳು ಕಾಣಿಸ್ತಾ ಇದ್ದಾವೆ ಮತ್ತು ಅದಕ್ಕೆ ಪೂರಕ ಅನ್ನುವಂತೆ ಸರ್ಕಾರ ಕೂಡ ನಡೆದುಕೊಳ್ತಾ ಇದೆ. ವಿಧಾನಸೌಧದ ಒಳಗೇನೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದಾಗ್ಲೂ ಕೂಡ ವಿತಿನ್ 24 ಅವರ್ಸ್ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕೂಗೇ ಇಲ್ಲ ಅಂತೇಳಿ FSL reporter ತೀರ್ಪು ಕೊಟ್ಟ ಹಾಗೆ ತೀರ್ಪು ಕೊಟ್ಟರು. ಆದರೆ ಇನ್ನೂ ಕೂಡ ಅದು ಚಾರ್ಜ್ ಶೀಟ್ ಆಗಿ ಫೈನಲ್ ಹಂತಕ್ಕೆ ಹೋಗಲಿಲ್ಲ, ಇನ್ನೂ ಶಿಕ್ಷೆ ಆಗಲಿಲ್ಲ. ವಿಚಾರಣೆಗೆ ರಾಜ್ಯಸಭಾ ಸದಸ್ಯರನ್ನ ಕರೆಸೋದಕ್ಕೂ ಕೂಡ ಮಾಧ್ಯಮಗಳು ಮತ್ತೊಮ್ಮೆ ಆ ಕೇಸಲ್ಲಿ ಏನಾಯಿತು ಅಂತೇಳಿ ಸುದ್ದಿ ಮಾಡಿದಾಗ ಅವರಿಗೆ ನೋಟಿಸ್ ಕೊಟ್ಟರು, ನೋಟಿಸ್ ಕ್ಯಾರೆ ಅನ್ನಲಿಲ್ಲ. ಆನಂತರ ಅವರು ವಿಚಾರಣೆಗೆ ಬಂದರು ಅನ್ನುವಂಥ ವಿಚಾರ. ಸೊ ಈ ಥರದ ಬೆಳವಣಿಗೆಗಳು ಸಾಕಷ್ಟು ನಡೆದಿದೆ. ಕಳೆದ 2-3 ತಿಂಗಳಿನಂತೂ ಧರ್ಮಸ್ಥಳದ ಪ್ರಕರಣ ಇರ್ಬೋದು, ದಸರಾ ಉದ್ಘಾಟನೆಯ ಸಂದರ್ಭದಲ್ಲಿ ಆಗಿರುವಂಥ ಪ್ರಕರಣ ಇರ್ಬೋದು, ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತೇಳಿ DK Shivakumar ಪ್ರತಿಕ್ರಿಯಿಸಿದ ರೀತಿ ಇರ್ಬೋದು. ಇದರ ಜೊತೆಗೆ ಮೊನ್ನೆ ಮೊನ್ನೆ ಚಿತ್ತಾಪುರದ ಕೇಸ್ನಲ್ಲಿ ಮುಸ್ಲಿಂ ಸಮುದಾಯದ ವಿರುದ್ಧ ಅಂದರೆ ಅಕ್ರಮ ಗೋಸಾಗಾಣಿಕೆ ಸಂದರ್ಭದಲ್ಲಿ ಆದಂಥ ಪ್ರಕರಣವನ್ನು ಕ್ಯಾಬಿನೆಟ್ನಲ್ಲಿ ವಾಪಸ್ ಪಡೆದಿದ್ದಿರ್ಬೋದು. ಈ ರೀತಿಯಾದಂಥ ಹಲವು ಪ್ರಕರಣಗಳು ಅಂದ್ರೆ ಈ ಸರ್ಕಾರ ಇದ್ದಾಗ ನಾವು ಏನು ಮಾಡಿದ್ರು ನಡೆಯುತ್ತೆ ಅನ್ನುವಂಥ ಭಾವನೆ ಬರಲಿಕ್ಕೆ ಶುರುವಾಗ್ತಾ ಇದೆ. ಸೊ ಆ ಕಾರಣದಿಂದಾಗಿ ಮದ್ದೂರು ಇರ್ಬೋದು, ಬೇರೆ ಬೇರೆ ಭಾಗಗಳಲ್ಲಿ ಆಗ್ತಾ ಇರುವಂಥದ್ದು ಸಾಕಷ್ಟು ಬೆಳವಣಿಗೆ ನಡೆದಿದೆ.
ಹ್ಞೂ
ಭದ್ರಾವತಿಯಲ್ಲಿ ಆಗಿರೋದಿರ್ಬೋದು, ಬಂಗಾರಪೇಟೆಯಲ್ಲಿ ಪ್ಯಾಲೆಸ್ತೈನ್ ಬಾವುಟಗಳನ್ನು ತೆಗೆದುಕೊಂಡಿರೋದಿರ್ಬೋದು, ಸಾಗರದಲ್ಲಿ ಗಣೇಶೋತ್ಸವದ ವೇಳೆ ಗಣೇಶ ಮೂರ್ತಿಗೆ ಉಗಿದಂಥ ಪ್ರಕರಣಗಳಿರ್ಬೋದು, ಇದು ಪದೇ ಪದೇ ರಿಪೀಟ್ ಆಗ್ತಾ ಇದೆ. ಇತ್ತೀಚೆಗೆ ಮೊನ್ನೆ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಮುಸ್ಲಿಂ ಸಮುದಾಯದ ಸಂಘಟನೆಗಳೆಲ್ಲ ಮುಂದಾಯಿತು. 1500ನೇ ವರ್ಷದ ಪೈಗಂಬರವರ ಜನ್ಮದಿನವನ್ನು ಆಚರಿಸುವಂಥ ಸಲುವಾಗಿ ವಿದೇಶಗಳಿಂದಲೂ ಕೂಡ ಧರ್ಮಗುರುಗಳನ್ನು ಕರೆಸುವಂಥ ಪ್ಲಾನ್ ಮಾಡಿದ್ರು. ಅದಕ್ಕೆ ಹಿಂದೂ ಸಂಘಟನೆಗಳು ಅಬ್ಜೆಕ್ಷನ್ಸನ್ನು ಫೈಲ್ ಮಾಡಿದ್ರು, ಸರ್ಕಾರದ ಗಮನಕ್ಕೆ ತಂದರು, ಗೃಹ ಸಚಿವರ ಗಮನಕ್ಕೆ ತಂದರು, ಪೊಲೀಸ್ ಇಲಾಖೆಗೆ ದೂರುಗಳನ್ನು ಕೊಟ್ಟರು. ಅವರು ಬಂದರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗದೇ ಇರುವ ರೀತಿಯಾಗಿ ತಡೆಯುವಂಥ ಪ್ರಯತ್ನ ಆಯಿತು. ಯಾಕಂದರೆ ಅದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ, ಅವರು ಟೂರಿಸ್ಟ್ ವೀಸಾದಲ್ಲಿ ಬರ್ತಾರೆ, ಇಲ್ಲಿ ಬಂದು ಧರ್ಮ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿಲ್ಲ ಅನ್ನುವಂಥ ನಿಯಮಗಳಿದ್ದಾವೆ. ಆದಾಗ್ಯೂ ಕೂಡ ಕರೆಸುವಂಥ ಪ್ರಯತ್ನ ಮಾಡಿದ್ರದಕ್ಕೆ ಸಾಕಷ್ಟು ಆಕ್ಷೇಪಗಳು ವ್ಯಕ್ತವಾಯಿತು. ಬಹುಶಃ ಇದು ಮುಸ್ಲಿಂ ಸಮುದಾಯಗಳಲ್ಲಿ ಒಂದು ದೊಡ್ಡ ಮಟ್ಟದ ಟ್ರಿಗರ್ಗೆ ಕಾರಣ ಆಗಿರ್ಬೋದು ಅನ್ನುವಂಥ ಚರ್ಚೆಗಳು ಕೂಡ ಇದ್ದಾವೆ. ಯಾಕಂದರೆ ಬೇರೆ ಬೇರೆ ಆ ಘಟನೆ ಆದಮೇಲೆ ಕಲ್ತೂರಾಟ ನಡೆದಿದೆ, ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಆಗಿದೆ, ಗಣೇಶ ಮೂರ್ತಿಯಲ್ಲಿ ಉಗಿಯುವಂಥ ಕೆಲಸ ಆಗಿದೆ, ಪ್ಯಾಲೆಸ್ತೈನ್ ಬಾವುಟವನ್ನು ತೆಗೆದುಕೊಂಡು ಮೆರವಣಿಗೆಯಲ್ಲಿ ಬಳಸಿರುವಂಥದ್ದಿದೆ.
ಹ್ಞೂ ಹ್ಞೂ ಹ್ಞೂ
ಈಗ 12ನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಪ್ಯಾಲೆಸ್ತೈನ್ ಪರವಾಗಿ ಒಂದು ಕಾರ್ಯಕ್ರಮ ಮಾಡೋದಕ್ಕೂ ಕೂಡ ಈಗಾಗಲೇ ಯೋಜನೆಗಳು ರೂಪಿತಗೊಳ್ತಿದ್ದಾವೆ. ಅದಕ್ಕೂ ಬಹುಶಃ ಪೊಲೀಸರು ಅನುಮತಿ ಕೊಡೋದಿಲ್ಲ ಅಂತ ಕಾರಣ. ಅಂದರೆ ಈ ಬೆಳವಣಿಗೆಗಳು ಕ್ಷಿಪ್ರವಾಗಿ ಜಾಸ್ತಿ ಆಗಲಿಕ್ಕೆ ಶುರುವಾಗಿದ್ದಾವೆ. ಹೀಗಾಗಿ ಸರ್ಕಾರ ಇದನ್ನು ನಿಭಾಯಿಸುವಂಥ ಸಂದರ್ಭದಲ್ಲಿ ಎಡವಟ್ಟು ಮಾಡ್ಕೊಳ್ತಾ ಇರೋದಂತೂ ನಿಶ್ಚಿತ.
yes
ಸೊ ಹಾಗಾಗಿ ಗುಪ್ತಚರ ಇಲಾಖೆ ಕೂಡ ಇಂಥ ಬೆಳವಣಿಗೆಗಳ ಬಗ್ಗೆ ಪೂರ್ವವಾಗಿ ಮಾಹಿತಿಯನ್ನು ಪಡೆದುಕೊಂಡು ಸರ್ಕಾರಕ್ಕೆ ಒಂದು ಅಲರ್ಟ್ ಕೊಡಬೇಕಾಗಿತ್ತು. ಆದರೆ ಅದು ಮಾಡದೇ ಇರುವ ಕಾರಣಕ್ಕಾಗಿ ಇಂಥ ಬೆಳವಣಿಗೆಗಳು ಪದೇ ಪದೇ ನಡೀತಾ ಇದೆ. ಇದರಿಂದಾಗಿ ಸರ್ಕಾರ ಒಂದು ರೀತಿ ಧರ್ಮ ಸಂಕಷ್ಟಕ್ಕೆ ಸಿಲುಕೊಂಡಿದೆ. ಕಳೆದ ಅವಧಿಯಲ್ಲಿ ಸಿದ್ದರಾಮಯ್ಯನವರಿಗೆ ಇದೇ ರೀತಿಯಾದಂಥ ಹಿಂದೂ ವಿರೋಧಿ ಪಟ್ಟವನ್ನು BJP ಕಟ್ಟಿತ್ತು. ಕೊನೆಗೆ ಅದು ಲಿಂಗಾಯತ ಧರ್ಮಕ್ಕೆ ತಿರುಗಿ ಇಡೀ ಚುನಾವಣೆಯಲ್ಲಿ ಒಂದು ದೊಡ್ಡ ಮಟ್ಟದ ಹಿನ್ನಡೆಯನ್ನ, ಒಳ್ಳೆ ಆಡಳಿತ ಕೊಟ್ಟರು, ಒಳ್ಳೆ ಯೋಜನೆಗಳನ್ನು ಕೊಟ್ಟಾಗಲೂ ಕೂಡ ಈ ಧಾರ್ಮಿಕ ವಿಚಾರದಲ್ಲಿ ದೊಡ್ಡ ಮಟ್ಟದ ಹೊಡೆತವನ್ನು ಕಾಂಗ್ರೆಸ್ ಸರ್ಕಾರ ತಿಂದಿತ್ತು. ಈ ಅವಧಿಯಲ್ಲೂ ಕೂಡ ಅದರ ಮುಂದುವರಿದ ಭಾಗದ ರೀತಿ ಈ ಬೆಳವಣಿಗೆಗಳು ಕಾಣಿಸ್ತಾ ಇದ್ದಾವೆ Ajit.
yes, thank you so much Marutesh ನಿಮ್ಮ ಎಲ್ಲ ಮಾಹಿತಿಗೆ. party rounds.
ಇದು Asianet ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.